Hello everyone, ನಾನು ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ಪೆನ್ ಇದ್ದರೆ ಸಾಕು, ಸಲೀಸಾಗಿ ಆರಾಮಾಗಿ ನೀವು ಫಟಾಫಟ್ ಅಂತ ಹೇಳಿ ಚಂದವಾಗಿರುವಂತಹ ರಂಗೋಲಿನ ಬಿಡಿಸಬಹುದು. ನೋಡಿ, ಕೆಲವರಿಗೆ ಪೆನ್ನಲ್ಲಿ ರಂಗೋಲಿನ ಬಿಡಿಸ್ಲಿಕ್ಕೆ ಬರುತ್ತೆ, ಆದರೆ ರಂಗೋಲಿ ಪುಡಿನ ಯೂಸ್ ಮಾಡಿಕೊಂಡು ಹಾಕಲಿಕ್ಕೆ ಬರೋದಿಲ್ಲ. ಕೈಯಲ್ಲಿ ಹಾಗೆ ರಂಗೋಲಿ ಹಾಕಲಿಕ್ಕೆ ಕೆಲವರು ಕಷ್ಟಪಡ್ತಾರೆ. ಅಂಥವ್ರಿಗೆ ಈ ವಿಡಿಯೋ ಅಂತೂ ತುಂಬಾ ಹೇಳಿ ಮಾಡಿಸಿರೋದು ಅಂತ ಹೇಳಬಹುದು. ನೋಡಿ, ಒಂದು ಪೆನ್ ಇದ್ದರೆ ಸಾಕು, ಅದರಿಂದ ಎಷ್ಟು ಸಲೀಸಾಗಿ ನಾವು ಫಟಾಫಟ್ ಅಂತ ಹೇಳಿ ನಮಗೆ ಬೇಕಾದ ಡಿಸೈನಲ್ಲಿ ನಾವು ರಂಗೋಲಿನ ಹಾಕೋಬಹುದು. ಅದಕ್ಕಾಗಿ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಪೆನ್ನಿನ ರಿಫಿಲನ್ನು ತೆಗೆದುಬಿಟ್ಟು ನೋಡಿ, ಇದಿಷ್ಟೇ ಇದ್ದರೆ ಸಾಕು, ನಮಗೆ ಪೆನ್ನಿನ ರಿಫಿಲ್ ಬೇಡ. ನೋಡಿ, ಹೀಗೆ ಖಾಲಿ ಪೆನ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಇಲ್ಲಿ ನೋಡಿ ಪೆನ್ನಿನ ರಿಫಿಲನ್ನು ತೆಗೆದಿದ್ದೀನಿ. ನೋಡಿ, ಈ ಖಾಲಿ ಪೆನ್ನನ್ನು ಏನು ಮಾಡ್ಬೋದು, ಏನಿದು ರಿಫಿಲ್ ಇಲ್ಲ ಏನೂ ಇಲ್ಲ, ಹೇಗೆ ಇದರಿಂದ ನಾವು ರಂಗೋಲಿ ಬಿಡಿಸಬಹುದು ಅಂತ ಹೇಳ್ತಿದ್ದೀರಾ? ವೇಟ್ ವೇಟ್, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಆಗ ನಿಮಗೆ ತಿಳಿಯುತ್ತೆ. ತುಂಬಾ ಯೂಸ್ ಆಗುತ್ತೆ. ರಂಗೋಲಿ ಬರದೇ ಇರೋರು ಕೂಡ ಆರಾಮಾಗಿ ರಂಗೋಲಿನ ಹಾಕಿ ಬಿಡ್ಬೋದು. ನೋಡಿ, ಅದಕ್ಕಾಗಿ ನಾವಿಲ್ಲಿ ತೊಗೊಂಡಿರೋದು ಒಂದು ರಿಫಿಲ್ ಇಲ್ಲದೆ ಇರುವಂತಹ ಖಾಲಿ ಪೆನ್ನು. ಈ ಪೆನ್ನಿಗೆ ನೀವೇನು ಮಾಡಬೇಕು, ಈಗ ರಂಗೋಲಿ ಪುಡಿನ ಇದಕ್ಕೆ ಹಾಕೋಬೇಕು. ನೋಡಿ, ರಂಗೋಲಿ ಪುಡಿನ ಹಾಕಲಿಕ್ಕೆ ಕೆಳಗಡೆ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ, ಚೆಲ್ಲಬಾರ್ದಲ್ವ, ಹಾಗಾಗಿ ಒಂದು ತಟ್ಟೆನ ಇಟ್ಕೊಂಡ್ಬಿಟ್ಟು ನಂತರ ಈ ಪೆನ್ನಿಗೆ ನೀವು ರಂಗೋಲಿ ಪುಡಿನ ತುಂಬಿಸ್ಕೊಳ್ಳಿ. ಪೂರ್ತಿ ಅದ ಪೆನ್ನಿಗೆ ನೀವು ಹೀಗೆ ರಂಗೋಲಿ ಪುಡಿನ ತುಂಬಿಸ್ಕೊಂಡ್ರೆ ನೀವು ದೇವ್ರ ಮನೆಯಲ್ಲಿ ಆರಾಮಾಗಿ ನೀವು ರಂಗೋಲಿನ ಹಾಕ್ಬೋದು. ಹೊಸ್ತಲಿಗೆ ಹಾಕುವಷ್ಟಂತೂ ಒಂದು ಸರಿಗೆ ಆಗುತ್ತೆ. ನೋಡಿ, ಈ ರೀತಿ ಫುಲ್ ನಾನು ರಂಗೋಲಿ ಪುಡಿನ ಈ ಖಾಲಿಯಾಗಿರುವಂತಹ ಪೆನ್ನಿಗೆ ತುಂಬಿಸ್ತಾ ಇದ್ದೀನಿ. ಈ ರೀತಿ ತುಂಬಿಸಿ ಆದಮೇಲೆ ನಂತರ ಇದನ್ನು ಕ್ಲೋಸ್ ಮಾಡಿಬಿಡಿ. ಹೀಗೆ ಈ ರೀತಿ ಕ್ಲೋಸ್ ಮಾಡಿಕೊಂಡು ನೋಡಿ, ಇವಾಗ ಮ್ಯಾಜಿಕ್ ಥರ ಫಟಾಫಟ್ ಅಂತ ಹೇಳಿ ಎಷ್ಟು ಚೆನ್ನಾಗಿ ಒಂದೇ ಅಳತೆಯಲ್ಲಿ ಎಳೆಗಳು ಕೂಡ ಬರುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಬರುತ್ತೆ. ನೀವು ನೋಡ್ತಿರ್ಬೋದು, ನೀವು ಪೇಪರಲ್ಲಿ ಹೇಗೆ ಬರೀತೀರಲ್ವಾ ಪೆನ್ನಿಂದ ರಂಗೋಲಿನ, ಅದೇ ರೀತಿಯೇ ನೋಡಿ ಫ್ಲೋರ್ ಮೇಲೆ ನೀಟಾಗಿ ಹೀಗೆ ಬರೆದು ಬಿಡ್ಬೋದು. ನೋಡಿ, ಹೀಗೆ ಫ್ಲೋರ್ ನೋಡಿ ಒಂದೇ ಅಳತೆಯಲ್ಲೇ ಬಂದಿದೆ. ನೀವು ಪೇಪರಲ್ಲಿ ಹೇಗೆ ಬರೀತೀರಲ್ವ ಅದೇ ರೀತಿಯೇ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡಿಕೊಂಡು ಬರೆದು ಬಿಡ್ಬೋದು. ತುಂಬ ಚೆನ್ನಾಗಾಗತ್ತೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ನೋಡಿ ಒಂದೇ ಅಳತೆಯಲ್ಲಿ ಹೇಗೆ ಎಳೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ. ನಾನಿಲ್ಲಿ ಸಿಂಪಲ್ ಆಗಿರುವಂತಹ ಡಿಸೈನನ್ನು ತೋರಿಸಿದ್ದೀನಿ. ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ರಂಗೋಲಿನ ಬರ್ಕೋಬಹುದು.
ಬೆಳಗ್ಗೆ ಗಡಿಬಿಡಿ ಇರುತ್ತೆ ಅಂಥ ಟೈಮಲ್ಲಿ ನಿಮಗೆ ರಂಗೋಲಿ ಹಾಕಲಿಕ್ಕೆ ಬರಲಿಲ್ಲ ಅಂತ ಹೇಳಿ ಅಲ್ಲೇ ಟೈಮ್ ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ನೋಡಿ, ಈ ರೀತಿ ಪೆನ್ನಿಗೆ ಹಾಕ್ಕೊಂಡ್ಬಿಟ್ರೆ ನೋಡಿ ಸ್ಟಾರ್ ಶೇಪಲ್ಲಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಈ ರೀತಿ ನೀವು ದೇವ್ರ ಮನೆ ಬಾಗಿಲಿಗೆ ಅಥವಾ ಹೊಸ್ತಲಿನ ಮೇಲೆ ಅಥವಾ ಪಕ್ಕದಲ್ಲಿ ಈ ರೀತಿ ನೀವು ಆರಾಮಾಗಿ ಬರ್ಕೋಬಹುದು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನೀಗ ಮೇಲ್ಗಡೆ ಡಿಸೈನನ್ನು ಬರೆದಿದ್ದೀನಿ, ಕೆಳಗಡೆ ಕೂಡ ಒಂದು ಸ್ಟಾರನ್ನು ಮಾಡಿದ್ದೀನಿ. ಅಥವಾ ನೀವು ದೇವ್ರ ಮನೆಯಲ್ಲಿ ಹಾಕುವಾಗ ಓಮು, ಶ್ರೀ, ಸ್ವಸ್ತಿಕ್ಕು ಇದೆಲ್ಲ ಬರೀತೀರಲ್ವ? ಕೆಲವರು ಸಲೀಸಾಗಿ ಪೆನ್ನಲ್ಲಿ ರಂಗೋಲಿ ಹಾಕಿಬಿಡ್ತಾರೆ, ಆದರೆ ಈ ರೀತಿ ರಂಗೋಲಿ ಪುಡಿನ ಯೂಸ್ ಮಾಡಿಕೊಂಡು ರಂಗೋಲಿ ಹಾಕಲಿಕ್ಕೆ ಆಗೋದಿಲ್ಲ ಅಂಥವ್ರು ನೋಡಿ ಹೀಗೆ ಬಳಸಬಹುದು, ತುಂಬಾ ಚೆನ್ನಾಗಾಗುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಸೇಮ್ ಪೆನ್ನಲ್ಲಿ ನಾವು ಹೇಗೆ ಬರಿತೀವಲ್ವ ಅದೇ ರೀತಿಯೇ ಆಯಿತು ಅಲ್ವಾ? ನೋಡಿ, ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಸಲೀಸಾಗಿ ನೀವು ಹಾಕ್ಕೊಂಡು ಬಿಡಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನಿಲ್ಲಿ ಸಿಂಪಲ್ಲಾಗಿ ಡಿಸೈನ್ಗಳನ್ನು ತೋರಿಸಿದ್ದೀನಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಬಂದರೆ ಅವುಗಳನ್ನು ನೀವು ದೇವ್ರ ಮನೆಗೆ ಅಥವಾ ಹೊಸ್ತಲಿಗೆ ನೀವು ಹಾಕಬಹುದು. ನಿಮಗೆ ಕಲರಲ್ಲಿ ಹಾಕಬೇಕು ಅಂದರೆ ನೀವು ಆ ಪೆನ್ನಲ್ಲಿ ಕಲರಿನ ರಂಗೋಲಿ ಪುಡಿ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ನೀವು ಕಲರಲ್ಲಿ ಕೂಡ ರಂಗೋಲಿನ ಈ ರೀತಿ ಹಾಕೋಬಹುದು. ಹಬ್ಬಗಳಲ್ಲೂ ಕೂಡ ನೀವು ಈ ರೀತಿ ಹಾಕೊಂಡ್ಬಿಟ್ಟು ಒಂದೇ ಥರದ ಎಳೆಯಲ್ಲಿ ನೀವು ಸ್ವಲ್ಪ ದಪ್ಪ ಸಣ್ಣ ಬರೋದೇ ಇಲ್ಲ, ತುಂಬ ನೀಟಾಗಿ ಬರುತ್ತೆ. ಆ ರೀತಿ ಬರಬೇಕು ಅಂದರೆ ನೀವೇನು ಮಾಡಬೇಕು, ಪೆನ್ನಲ್ಲಿ ನೀವು ಈ ರೀತಿ ರಂಗೋಲಿ ಪುಡಿನ ಹಾಕಿಬಿಟ್ಟು ನೀವು ರಂಗೋಲಿನ ಬರ್ಕೋಬಹುದು. ಅಥವಾ ಪೆನ್ನಿಗೆ ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ತಾನೇ ಇರಬೇಕು ರಂಗೋಲಿ ಪುಡಿನ, ಇದು ಯಾರು ಮಾಡ್ತಾರಪ್ಪ ತಲೆನೋವು ಅನ್ನೋರು ನೀವೇನು ಮಾಡಬಹುದು ಅಂದರೆ ಚಿಕ್ಕದಾಗಿರುವಂತಹ ಬಾಟಲ್ನ ತೊಗೊಂಡ್ಬಿಟ್ಟು ಅದಕ್ಕೆ ನೀವು ರಂಗೋಲಿ ಪುಡಿನ ತುಂಬಿಸ್ಕೊಂಡು ಹಾಗೆಯೇ ಅದರ ಬಾಟಲ್ನ ಕ್ಯಾಪಿಗೆ ಒಂದು ಹೋಲ್ ಮಾಡಿಕೊಂಡು ಅದಕ್ಕೆ ನೀವು ಈ ರೀತಿ ಪೆನ್ನನ್ನು ಸಿಗಿಸಿ ನೀವು ರಂಗೋಲಿನ ಹಾಕಬಹುದು. ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅಥವಾ ಗಮ್ ಬಾಟಲ್ ಇರುತ್ತಲ್ಲ, ಅಥವಾ ಈ ಮಿಷನ್ನಿಗೆ ಆಯಿಲೆಲ್ಲ ಹಾಕ್ತಾರಲ್ವ ಅದಿರುತ್ತಲ್ವ, ಅದ ಬಾಟಲಿಗೂ ಕೂಡ ನೀವು ರಂಗೋಲಿ ಪುಡಿನ ಹಾಕಿಬಿಟ್ಟು ನೀವು ರಂಗೋಲಿನ ಹಾಕ್ಬೋದು. ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಎಳೆ ಎಲ್ಲ ನೀಟಾಗಿ ಬರುತ್ತೆ. ಬೆಳಗ್ಗೆ ಗಡಿಬಿಡಿಲಿ ರಂಗೋಲಿ ಹಾಕಲಿಕ್ಕೆ ಕಷ್ಟ ಆಗ್ತಿದೆ ಅನ್ನೋರು ರಂಗೋಲಿ ಪೆನ್ನಲ್ಲಾದರೆ ಬಿಡ್ಬೋದಿತ್ತು, ಆದರೆ ರಂಗೋಲಿ ಪುಡಿಯಿಂದ ಕೈಯಲ್ಲಿ ಬಿಡೋದು ಕಷ್ಟ ಆಗುತ್ತೆ ಅನ್ನೋರು ನೀವು ಈ ರೀತಿ ಟ್ರಿಕ್ಕನ್ನು ಯೂಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.